ಒಂದು ಇಲಿ ಸತ್ತರೆ ಸ್ಯಾಟಲೈಟ್ ಚಾನೆಲ್ಗಳು ಲೋಗೋ ತಗೊಂಡೋಗ್ತಾರೆ. ಇಲಿ ಹೇಗೆ ಸಾಯ್ತು, ಯಾರು ಸಾಯಿಸಿದ್ರು, ಹೇಗೆ ಸಾಯ್ತು ಅಂತೇಳಿ BREAKING NEWS ಕೊಡ್ತಾರೆ, ಎಕ್ಸ್ಕ್ಲೂಸಿವ್ ಸುದ್ದಿಗಳನ್ನು ಕೊಡ್ತಾರೆ, ಇಪ್ಪತ್ನಾಲ್ಕು ಗಂಟೆ ಅದನ್ನೇ ಪ್ರಸಾರ ಮಾಡ್ತಾರೆ. ಅದೇ ಹನ್ನೊಂದು ವರ್ಷಗಳ ನಂತರ ನನ್ನ ತಂದೆ ಮತ್ತು ಅತ್ತೆಗೆ ನ್ಯಾಯ ಸಿಗಬೇಕು, ಕಲ್ಲಿನಿಂದ ಜಜ್ಜಿ ಕೊಂದಿದ್ದಾರೆ ಅಂತೇಳಿ ದಾಖಲೆಗಳನ್ನು ಸಂಗ್ರಹಣ ಮಾಡಿ ದಕ್ಷಿಣ ಕನ್ನಡದ I G ಮತ್ತು ಎಸ್ ಪಿಗೆ ದೂರನ್ನ ಕೊಟ್ಟಿದ್ದಾರೆ. ಯಾಕೆ ಮಾಧ್ಯಮಗಳಿಗೆ ಕಣ್ಣು ಕಾಣಲೇ ಇಲ್ವಾ? ಕಿವಿ ಕೇಳಲೇ ಇಲ್ವಾ? ಬಾಯಲ್ಲಿ ಮಾತಾಡಬೇಕು ಅನ್ನಿಸ್ಲೇ ಇಲ್ವಾ? ಯಾತಕ್ಕೋಸ್ಕರ ನಿಮಗೆ ಸ್ವತಂತ್ರ ಕೊಟ್ಟಿರುವಂಥದ್ದು? ಈ ಸಂವಿಧಾನ ನಿಮಗೆ ಸ್ವತಂತ್ರ ಕೊಟ್ಟಿರೋದು ಯಾತಕ್ಕೋಸ್ಕರವಾಗಿ? ಅನ್ಯಾಯದ ವಿರುದ್ಧ ಮಾತಾಡಿ ಅಂತೇಳಿ, ಜನರ ಧ್ವನಿಯಾಗಿ ಅಂತೇಳಿ, ಯಾರದ್ದು ಹಣತೆಯ ಮೇಲೆ ಯಾರಿಗೂ ಎದುರ್ಕೊಂಡು ಜೀವನ ಮಾಡಿ ಆತ್ಮಸಾಕ್ಷಿ ಕೊಂದುಕೊಂಡು ಜೀವನ ಮಾಡಬೇಡಿ. ಇದು ಇಡೀ ಪತ್ರಿಕೋದ್ಯಮಕ್ಕೆ ಮಾಡುತ್ತಿರುವಂತಹ ಅಪಚಾರ ಮತ್ತು ಅವಮಾನ. ನಿಮಗೆ ನಿಮ್ಮ ಆತ್ಮಸಾಕ್ಷಿಗೆ ನೀವು ಮಾಡಿಕೊಳ್ತಿರುವಂತಹ ಆತ್ಮದ್ರೋಹ. ಅಹಿಂಸೆ, ಸತ್ಯ, ನ್ಯಾಯ, ನೀತಿ, ಧರ್ಮ ನೆಲೆಸಿರುವಂತಹ ಸ್ಥಳದಲ್ಲಿ ಇದೆಂತಹ ಕ್ರೌರ್ಯ. ನನ್ನ ತಂದೆ ಮತ್ತು ಅತ್ತೆಯ ಅತ್ತೆ ಇಬ್ಬರು ರಕ್ತದ ಮಡುವಿನಲ್ಲಿ, ನೀರಿನಂತೆ ಹರಿಯುತ್ತಿದ್ದಂತಹ ರಕ್ತದ ಮಡುವಿನಲ್ಲಿ ಇದ್ರು. ನನ್ನ ತಾಯಿ ಮತ್ತು ನಾವು ದೂರು ಕೊಡಲು ಹೋದಾಗ ಪೊಲೀಸ್ನವರು ನಿರಾಕರಿಸಿದ್ರು ದೂರು ತಗೊಳ್ಳೋದಕ್ಕೆ. ಯಾರೋ ಒಬ್ಬ ಅಪರಿಚಿತ, ಕುಟುಂಬಕ್ಕೆ ಸಂಬಂಧವೇ ಇಲ್ಲದಂತಹ ವ್ಯಕ್ತಿ ನಾರಾಯಣ ಮತ್ತು ಯಮುನಾ ಮತ್ತು ಕುಟುಂಬದವರಿಗೆ ನಾನಾ ರೀತಿಯಾದಂತಹ ಹಿಂಸೆಯನ್ನು ಕೊಟ್ಟಂಥವರು, ಕಲುಷಿತ ನೀರನ್ನು ಹರಿಸಿದಂಥವರು, ಅವರಿಗೆ ದಾ ಮಾನಸಿಕವಾಗಿ ದೈಹಿಕವಾಗಿ ಹಿಂಸೆ ಕೊಟ್ಟಂತಹ ವ್ಯಕ್ತಿ ದೂರನ್ನ ಕೊಟ್ಟರೆ ಬೆಳ್ತಂಗಡಿಯ ಪೊಲೀಸ್ ಠಾಣೆಯವರು ದೂರನ್ನು ಸ್ವೀಕಾರ ಮಾಡಿ ಎಫ್ ಐ ಆರ್ ಮಾಡ್ತಾರೆ. ಹಾಗಾದ್ರೆ ಯಮುನಾ, ನಾರಾಯಣ ಇವರು ಯಾರೂ ಸಹ ಮಕ್ಕಳಿಲ್ಲದ, ಹೆಂಡತಿ ಇಲ್ಲದ, ಕುಟುಂಬದ ಸದಸ್ಯರೇ ಇಲ್ಲದಂತಹ ಅನಾಥರಾಗಿದ್ರ? ಯಾತಕ್ಕೋಸ್ಕರ ಒಬ್ಬ ಅಪರಿಚಿತನಿಂದ ದೂರನ್ನ ಸ್ವೀಕರಿಸಲಾಯಿತು? ಯಾತಕ್ಕೋಸ್ಕರ ಹೆಂಡತಿ ಮಕ್ಕಳನ್ನ ಮಕ್ಕಳು ಕೊಟ್ಟಂತಹ ದೂರನ್ನ ನಿರಾಕರಿಸಲಾಯಿತು? ಇದಕ್ಕೆಲ್ಲ ಪ್ರಶ್ನೆ. ಈ ಪ್ರಶ್ನೆಗಳಿಗೆಲ್ಲ ಉತ್ತರ, ಬಳ್ಳಾರಿಯಲ್ಲಿ ಗಣಿದಣಿಗಳ ಸಾಮ್ರಾಜ್ಯ ಇತ್ತು, ರಿಪಬ್ಲಿಕ್ ಆಫ್ ಬಳ್ಳಾರಿ ಅಂತ ಹೇಳ್ತಾ ಇದ್ವಿ ನಾವು. ಇವತ್ತು ಆ ಸಾಮ್ರಾಜ್ಯ ನುಚ್ಚು ನೂರಾಗಿದೆ. ಮೇಲೇರಿದ ಮೇಲೆ ಕೆಳಗಡೆ ಇಳಿಲೇಬೇಕು. ಅನ್ಯಾಯಗಳು ಹೆಚ್ಚಾದಾಗ ಒಂದು ದಿವಸ ಅದು ಅಳಿಲೇಬೇಕು ಅನ್ನೋದು. ಇಲ್ಲಿಯೂ ಸಹ ಇಲ್ಲಿ ಯಾರದ್ದೋ ಕೈ, ಯಾರದ್ದೋ ಮುಷ್ಟಿಯಲ್ಲಿ ಇಡೀ ಅಲ್ಲಿ ನಡೀತಾ ಇರುವಂತಹ ಪ್ರಕರಣಗಳನ್ನು ಮುಚ್ಚಿ ಹಾಕುವಂತಹ ಕೆಲಸ. ಸತ್ಯ ಕಣ್ಣ ಮುಂದೆ ಇದೆ, ಸತ್ಯ ಕಣ್ಣ ಮುಂದೆ ಇದೆ, ಅನ್ಯಾಯ ಆಗ್ತಿರೋದು ಪ್ರತಿಯೊಬ್ಬರಿಗೂ ಗೊತ್ತಾಗ್ತಾ ಇದೆ. ಆದರೆ ಭಯ, ಯಾತಕ್ಕೆ ಭಯ ಗೊತ್ತಾಗ್ತಾ ಇಲ್ಲ. ನಿನ್ನೆಯ ದಿವಸ ಎಸ್ ಪಿಗೆ ಮತ್ತು ಐ ಜಿಗೆ, ಮಂಗಳೂರು ದಕ್ಷಿಣ ಕನ್ನಡದ ಎಸ್ ಪಿ ಮತ್ತು ಐ ಜಿಗೆ ನಾರಾಯಣನ ಮಕ್ಕಳು ನೇರವಾಗಿ ಹೋಗಿ ದೂರನ್ನ ಕೊಟ್ಟಿರುವಂಥದ್ದು. ಸಿ ರಿಪೋರ್ಟ್ ಏನ್ ಮಾಡಿದ್ದಾರೆ ಅದನ್ನ ವಜಾ ಮಾಡಿ ಮತ್ತೊಮ್ಮೆ ತನಿಖೆ ಆಗಬೇಕು, ನನ್ನ ತಂದೆ ಮತ್ತು ಅತ್ತೆಗೆ ನ್ಯಾಯ ಸಿಗಬೇಕು ಅಂತೇಳಿ ದೂರನ್ನ ಕೊಟ್ಟಿರುವಂಥದ್ದು. ಅಪರಿಚಿತರಿಂದ ಪಡೆದಂತಹ ದೂರು ಅದು ತನಿಖೆಯಾಗದೇ ಇದ್ದಾಗ ತನ್ನ ಪತಿಗೆ ನ್ಯಾಯ ಸಿಗ್ಲಿಲ್ಲ ಅಂತೇಳಿ ಸುಂದರಿಯವರು ಎಸ್ ಪಿಗೆ, ದಕ್ಷಿಣ ಕರ್ನಾಟಕದ ಕನ್ನಡದ ಎಸ್ ಪಿಗೆ ಒಂದು ದೂರನ್ನ ಕೊಡ್ತಾರೆ ಒಂದು ವರ್ಷದ ನಂತರ. ಆ ದೂರಿಗೂ ಬೆಲೆ ಇಲ್ಲ. ಆ ದೂರಿನಲ್ಲಿ ಉಲ್ಲೇಖ ಮಾಡಿರುವವರನ್ನ ಒಬ್ಬರನ್ನೂ ಸಹ ಸೌಜನ್ಯಕ್ಕೂ ವಿಚಾರಣೆ ಮಾಡಿಲ್ಲ, ಹೇಳಿಕೆಗಳನ್ನ ಪಡೆದಿಲ್ಲ. ಸಿ ರಿಪೋರ್ಟ್ ಹಾಕಿದ್ರು. ಹನ್ನೊಂದು ವರ್ಷಗಳ ನಂತರ ಅವರ ಮಕ್ಕಳು ಬಂದು ನ್ಯಾಯಕ್ಕೋಸ್ಕರವಾಗಿ ಕೇಳ್ತಾ ಇದ್ದಾರೆ ಅಂತಂದ್ರೆ ಸತ್ಯ, ನ್ಯಾಯ, ನೀತಿ, ಧರ್ಮಕ್ಕೆ ಸ್ಥ ಹೆಸರಾಗಿರುವಂತಹ ಸ್ಥಳದಲ್ಲಿ ನ್ಯಾಯವೇ ಸಿಗ್ತಾ ಇಲ್ಲ ಅಂತಂದ್ರೆ, ಹಾಗಾದ್ರೆ ನಾವು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿದ್ದೀವೋ ಬೇರೆಲ್ಲಾದರೂ ಇದ್ದೀವೋ ವಿಚಾರ ಮಾಡಬೇಕಲ್ಲ. ಒಂದು ಕಡೆ ಸೌಜನ್ಯ ಪ್ರಕರಣವ ಪ್ರಕರಣವನ್ನು ತಿಂದು ಮುಗಿಸುವಂತ ಪ್ರಯತ್ನ ಮಾಡಿದ್ರು, ಮತ್ತೊಂದು ಕಡೆ ಆನೆಯನ ಆನೆಯ ಮಾವುತನನ್ನ, ಆನೆಯನ್ನ ಸಾಕಿ ಆನೆಗೆ ಸಲಹಿದಂತಹ ಮಾವುತನನ್ನ ಬರ್ಬರವಾಗಿ ಕಲ್ಲಿನಿಂದ ಜಜ್ಜಿ ಕೊಂದಾಗ ಆತನ ಮನಸ್ಸು, ಆ ವೃದ್ಧನ ಮನಸ್ಸು ಎಷ್ಟು ನೋವು ಅನುಭವಿಸಿರ್ಬೇಕು. ಒಂದು ವೃದ್ಧೆಯ ಮೇಲೆ ಅತ್ಯಾಚಾರ ಮಾಡಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಅತ್ಯಾಚಾರ ಮಾಡ್ಬೇಕಾದ್ರೆ ಇವರ ಮನಸ್ಸುಗಳು ಎಷ್ಟು ಕಲುಷಿತಗೊಂಡಿರ್ಬೇಕು ನಾವು ವಿಚಾರ ಮಾಡ್ಬೇಕಲ್ಲ. ನಾವು ಮನುಷ್ಯರಲ್ವಾ ನಾವು? ಮತ್ತು ನಾವು ಯಾಕೆ ದೇವರಿಗೆ ಕೈ ಮುಗಿತೀವಿ? ನಾವು ಯಾಕೆ ಏನು ಸತ್ಯ ನ್ಯಾಯಗಳನ್ನ ಇವತ್ತಿಗೂ ಪಾಲಿಸ್ತೀವಿ ಅಂತ ಹೇಳ್ತಾ ಇದ್ದೀವಿ? ಆ ಭಾಗದಲ್ಲಿ, ಕರಾವಳಿಯ ಭಾಗದಲ್ಲಿ ದೈವಗಳಿಗೆ ಹೆಚ್ಚು ಪ್ರಾತಿನಿಧ್ಯತೆ ಕೊಡ್ತಾರೆ, ದೈವಗಳನ್ನು ಹೆಚ್ಚು ನಂಬ್ತಾರೆ ಅಂತ ಹೇಳ್ತಾರೆ. ಸತ್ಯ, ನ್ಯಾಯ, ನೀತಿ ದೈವಗಳ ಮುಂದೆ ಹೇಳಿಕೆಗಳ ಮೂಲಕ ಅದನ್ನು ಪಡ್ಕೊಳ್ತಾರೆ ಅಂತ ಹೇಳ್ತಾರೆ. ಆದರೆ ಇಲ್ಲಿ ನಡೀತಾ ಇರುವಂತಹ ಅನ್ಯಾಯಗಳ ಬಗ್ಗೆ ಯಾತಕ್ಕೆ ಗೊತ್ತಿದ್ದು ಸುಮ್ಮನೆ ಇದ್ದಾರೆ, ಕೆಲವರು ಸುಮ್ಮನೆ ಇದ್ದಾರೆ, ಜನ ಹೊರಗಡೆ ಬರ್ತಾ ಇದ್ದಾರೆ, ಕೆಲವರು ಬರ್ತಾ ಇದ್ದಾರೆ. ಇವತ್ತು ಹಿಂದುತ್ವ ಹಿಂದುತ್ವ ಅಂತ ಹೇಳ್ತೀವಿ, ಆದರೆ ಆ ಆನೆಯ ಮಾಹುತ ಸೌಜನ್ಯರನ್ನ ಪ್ರಕರಣದಲ್ಲೂ ಸಹ, ಆನೆಯ ಮಾಹುತನ ಪ್ರಕರಣದಲ್ಲೂ ಸಹ ಅವ್ರು ಯಾರು ಹಿಂದೂಗಳು ಅಂತ ಅನ್ನಿಸ್ತಾ ಇಲ್ವಾ? ಎಲ್ಲಿಯವರೆಗೂ ಸತ್ಯವನ್ನು ಗೊತ್ತಿದ್ದು ಮನಸ್ಸಿನಲ್ಲಿ ಇಟ್ಟುಕೊಂಡು ಆತ್ಮದ್ರೋಹ ಮಾಡಿಕೊಂಡು ಆತ್ಮಸಾಕ್ಷಿಯನ್ನು ಕೊಂದುಕೊಂಡು ನಾವು ಹೋರಾಟ ಮಾಡ್ತಾ ಇದ್ದೀವಿ. ಈ ಜನಪ್ರತಿನಿಧಿಗಳಿಗೆ ಇದರ ಬಗ್ಗೆ ಸ್ವಲ್ಪವೂ ಕಾಳಜಿನೇ ಇಲ್ಲ. ಇಂತಹ ಒಂದು ಪ್ರಕರಣ ಮತ್ತೊಮ್ಮೆ ನಿನ್ನೆಯ ದಿವಸ ದಕ್ಷಿಣ ಕನ್ನಡದ ಎಸ್ ಪಿ ಮತ್ತು ಐ ಜಿಗೆ ದೂರನ್ನು ಕೊಡ್ತಾರೆ ಅಂತಂದಾಗ ಇಲ್ಲಿ ಏನು ನಡೆದಿದೆ ಅಂತ ತಿಳ್ಕೊಳ್ಳುವಂತಹ ಸ್ವಲ್ಪನಾದರೂ ಪರಿಜ್ಞಾನ ಇಲ್ಲ ಅಂತ ನಾವು ಅನ್ಕೊಳ್ತೇವೆ.
ಇನ್ನು ಮುಂದುವರೆದು ಹೇಳೋದಾದ್ರೆ, ನಾರಾಯಣರ ಏನು ಮಕ್ಕಳು ದೂರು ಕೊಟ್ಟಿದ್ದಾರೆ, ಅದು ರೀ ಓಪನ್ ಆಗುತ್ತೆ. ಅವತ್ತು ಅವರ ಜೊತೆಗೆ ಯಾರೂ ಇಲ್ಲ ಅಂತ ಹೇಳ್ಕೊಂಡು ಆ ಭಯದಿಂದ ನರಳುತ್ತಿದ್ರು. ಅವರು ಹೇಳುವಂತಹ ಒಂದೊಂದು ವಿಚಾರಗಳನ್ನು ನೀವು ಕೇಳಿ. ಅವರದ್ದೇ ಮನೆ, ಆ ಮನೆಯನ್ನು ಖಾಲಿ ಮಾಡಬೇಕಾದ್ರೆ ಹಂಚುಗಳನ್ನು ತೆಗೆದುಕೊಂಡು ಹೋಗ್ತೇನೆ ಅಂತಂದ್ರೆ ಮುಟ್ಟಬಾರದು ಅಂತೇಳಿ ಆಜ್ಞೆ ಮಾಡ್ತಾರಂತೆ. ಮುಟ್ಟಕೂಡದು, ಲೆಕ್ಕ ಕೊಡಬೇಕು ಅಂತ ಆಜ್ಞೆ ಮಾಡ್ತಾರಂತೆ. ಇನ್ನು ಎಂತಹ ನೋವುಗಳನ್ನು, ಮಾನಸಿಕ ನೋವುಗಳನ್ನು ಆ ಮಕ್ಕಳು ಅನುಭವಿಸಿರ್ಬೇಕು. ನಿಜಕ್ಕೂ ಸತ್ಯ, ನ್ಯಾಯ, ನೀತಿ, ಧರ್ಮ ನೆಲೆಸಿರುವಂತಹ ಸ್ಥಳದಲ್ಲಿ ಈ ಹನ್ನೊಂದು ವರ್ಷಗಳು ಏನು ನಡೆದಿದ್ದಾವೆ ನೋವು. ಸೌಜನ್ಯ ಪ್ರಕರಣ ಇರ್ಬೋದು, ಇಲ್ಲಿ ನಾರಾಯಣ ಯಮುನರ ಪ್ರಕರಣ ಇರ್ಬೋದು, ಇವತ್ತು ಏನು ದೂರನ್ನು ಕೊಟ್ಟು ತನಿಖೆಗೆ ಆದೇಶ ಮಾಡಿಸಿ ಅಂತೇಳಿ ಎಸ್ ಪಿ ಮತ್ತು ಐ ಜಿಗೆ ಕೊಟ್ಟಿರುವಂಥದ್ದು. ಒಂದು ಕಡೆ ಮತ್ತೊಮ್ಮೆ ಧರ್ಮ ಸಂಸ್ಥಾಪನೆ ಆಗುತ್ತೆ. ಅನ್ಯಾಯ ಹೆಚ್ಚಾದಾಗ ದೇವರು ಯಾವುದೋ ರೂಪದಲ್ಲಿ ಅವತರಿಸ್ತಾನೆ ಅಂತೇಳಿ ನಾವು ಹಿಂದೂಗಳು ನಂಬಿದ್ದೇವಲ್ಲ ನಾವು, ಎಲ್ಲೋ ಒಂದು ಕಡೆ ಧರ್ಮ ಸಂಸ್ಥಾಪನೆ ಆಗುತ್ತೆ. ಅನ್ಯಾಯಗಳು ಹೊರಗಡೆ ಬಂದೇ ಬರುತ್ತೆ, ಮುಖವಾಡ ಕಳಚೆ ಕಳಚುತ್ತೆ. ಮಾಧ್ಯಮಗಳು ಮಾಧ್ಯಮಗಳು ಎಲ್ಲೋ ಒಂದು ಕಡೆ ಒಂದು ಸಣ್ಣ ಇಲಿ ಸತ್ತು ಬಿದ್ದರೆ ಅದರ ಬಗ್ಗೆ ಸುದ್ದಿ ಮಾಡುವಂತಹ ಮಾಧ್ಯಮಗಳು ಇಂತಹ ದೊಡ್ಡ ಪ್ರಕರಣ ಇವತ್ತು ಹೊರಗಡೆ ಬಂದಿದೆ, ಇಂತಹ ಒಂದು ದೊಡ್ಡ ಬೆಳವಣಿಗೆ ಆಗಿದೆ. ಆದರೆ ಮಾಧ್ಯಮಗಳಿಗೆ ಯಾವುದೂ ಸಹ ಕಣ್ಣಿಗೂ ಬಿದ್ದಿಲ್ಲ, ಕಿವಿಗೂ ಬಿದ್ದಿಲ್ಲ, ಬಾಯಲ್ಲೂ ಮಾತಾಡ್ತಾ ಇಲ್ಲ. ಇಂತಹ ನಿಶ್ಶಕ್ತವಾದಂತಹ ಪತ್ರಿಕೋದ್ಯಮ ಇವತ್ತು ಯಾರದ್ದೋ ಮುಷ್ಟಿಯಲ್ಲಿ ಸಿಕ್ಕೊಂಡು ಆತ್ಮಸಾಕ್ಷಿಯನ್ನು ಕೊಂದುಕೊಂಡು ಮನಸ್ಸಾಕ್ಷಿಗಳಿಗೆ ಬೆಲೆ ಕೊಡದೆ ಇವತ್ತು ಒಂದು ರೀತಿಯಾದಂತಹ ಗುಲಾಮಿ ರೀತಿಯಾಗಿ ಜೀವನ ಮಾಡ್ತಾ ಇರುವಂತಹ ಪತ್ರಿಕೋದ್ಯಮ. ಇಲಿ ಸತ್ರೆ ನಾಯಿ ಸತ್ರೆ ಓಡು ಹೋಗುವಂತಹ ಪತ್ರಕರ್ತರು ಇವತ್ತು ಮಾಡ್ತಾ ಇರೋದು ಏನು ಸ್ವಾಮಿ? ಇದಕ್ಕಿಂತ ಸುದ್ದಿ ಬೇಕಾ ನಿಮಗೆ? ಇದಕ್ಕಿಂತ BREAKING NEWS ಬೇಕಾ ನಿಮಗೆ? ವಿಚಾರ ಮಾಡಬೇಕಲ್ಲ. ಮಾಧ್ಯಮಗಳು, ಪತ್ರಕರ್ತನಾದವನು ಈ ಭಾರತದ ಸಂವಿಧಾನ ಕೊಟ್ಟಿರುವಂಥ ಸ್ವತಂತ್ರವನ್ನು, ಸವಲತ್ತುಗಳನ್ನು ತಗೊಳ್ತಾ ಇದ್ದೀರಲ್ಲ ನೀವು, ಇದಕ್ಕಿಂತ ಸುದ್ದಿ ಬೇಕಾ? ಸೌಜನ್ಯರ ಪ್ರಕರಣ ಒಟ್ಟಿಗಿರಲಿ, ಈ ಪ್ರಕರಣ ಮತ್ತೊಮ್ಮೆ ಸುದ್ದಿ ಆಗ್ತಾ ಇದೆ ಅಂತಂದರೆ ಈ BREAKING NEWS ಬರಬೇಕಾಗಿತ್ತು. ಯಾರ್ಯಾರ ಹೆಸರು ವಿರುದ್ಧ ದೂರು ಕೊಟ್ಟಿದ್ದಾರೋ ಅವರನ್ನು ಪ್ರಶ್ನೆ ಮಾಡಬೇಕಾಗಿತ್ತು. ಆದರೆ ಮಾಡದಂತಹ ಮಾಧ್ಯಮಗಳು ಇವತ್ತು ತಮ್ಮನ್ನು ತಾವು ಕೊಂದುಕೊಂಡಿದ್ದಾವೆ. ದೇವರ ದೇವರ ದಯೆ ಇವತ್ತು ಒಂದಷ್ಟು ಯೂಟ್ಯೂಬ್ ಚಾನೆಲ್ಗಳಿರೋದ್ರಿಂದ, ಸೋಷಿಯಲ್ ಮೀಡಿಯಾ ಇರೋದ್ರಿಂದ ಈ ಸತ್ಯಗಳು ಹೊರಗಡೆ ಬರ್ತಾ ಇದ್ದಾವೆ. ನೋಡಿ, ಹನ್ನೊಂದು ವರ್ಷಗಳ ಹಿಂದೆ ಮುಚ್ಚಿ ಹೋಗಿದ್ದಂಥದ್ದು ದಾಖಲೆಗಳು ಯಾವ ರೀತಿ ಕಲೆಕ್ಟ್ ಆಗ್ತಾ ಇದ್ದಾವೆ. ಯಾವುದು ಸೃಷ್ಟಿ ಅಲ್ಲ, ಕಲ್ಪನೆ ಅಲ್ಲ, ವಾಸ್ತವದ ವಿಚಾರ, ಸತ್ಯದ ವಿಚಾರ. ಸ್ನೇಹಿತರೆ, ಅನ್ಯಾಯ ನಡೀತಾ ಇದೆ ಅಂತ ಗೊತ್ತಾದಾಗ ಧ್ವನಿಯಾಗಿ, ಆತ್ಮಸಾಕ್ಷಿಯನ್ನು ಕೊಂದುಕೊಂಡು ಜೀವನ ಮಾಡೋದು ಅದು ಮನುಷ್ಯತ್ವನೇ ಅಲ್ಲ. ನಾವು ಮನುಷ್ಯರಾಗಿ ದೇವರು ಸೃಷ್ಟಿ ಮಾಡಿದ್ದಾರೆ. ಸರಿ ತಪ್ಪುಗಳನ್ನು ಏನು ವಿಶ್ಲೇಷಣೆ ಮಾಡಿ ಸತ್ಯ ಯಾವುದು, ನ್ಯಾಯ ಯಾವುದು ಅನ್ನೋ ವಿಶ್ಲೇಷಣೆ ಮಾಡೋದಕ್ಕೆ ನಿಮಗೆ ಬುದ್ಧಿ ಕೊಟ್ಟಿದ್ದಾನೆ. ಅದಕ್ಕಾಗಿ ವಿಶ್ಲೇಷಣೆ ಮಾಡಿ, ಯಾರದು ಸರಿ ಯಾರದು ತಪ್ಪು ಅಂತ ವಿಶ್ಲೇಷಣೆ ಮಾಡಿ. ಅನ್ಯಾಯ ಆಗಿದ್ರೆ ದನಿ ಎತ್ತಿ. ಸ್ನೇಹಿತರೆ, ನಿಮ್ಮ Akshara Mediaದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ಪ್ರೋತ್ಸಾಹ ನೀಡಿ.